ಕೊಡ್ತಿರೋದನ್ನ ನಾವು ನೋಡ್ತಾ ಇದೀವಿ. ಇನ್ ಕೇಸ್ ಎಲ್ಲಾದ್ರೂ ಕೊ- ಯಾವ್ದಾದ್ರು ಇಲಾಖೆನಲ್ಲಿ ಕೊಡ್ತಿಲ್ಲ ಅಂತ ಹೇಳಿದ್ರೆ ನಮ್ಮ ಆಯಾ ಜಿಲ್ಲೆಯ ವ್ಯಾಪ್ತಿಯ ಕಾರ್ಮಿಕ ಅಧಿಕಾರಿಗಳಲ್ಲಿ ತಾವು ಹೋಗಿ ಮನವಿಯನ್ನ ಸಲ್ಲಿಸಿದ್ರೆ ಅವರು ಬಂದು ಪ- ಪರಿಶೀಲನೆಯನ್ನ ನಡೆಸಿ ಆಯಾ ಇಲಾಖೆಗಳ ಅಧಿಕಾರಿಗಳಿಗೆ ಒಂದು ನಿರ್ದೇಶನವನ್ನ ನೀಡಿ ಒಂದು ಅದನ್ನೆಲ್ಲ ದೊರಕ ದೊರಕಿಸಿಕೊಡ್ಲಿಕ್ಕೆ ಪ್ರಯತ್ನವನ್ನ ಪಡ್ತಾರೆ ಅಂತ ಈ ಸಂದರ್ಭದಲ್ಲಿ ಹೇಳಿಕೆ ಇಚ್ಛೆ ಪಡ್ತೇನೆ. ಹಾಗಾಗಿ ನಮ್ಮ ಕಾರ್ಮಿಕ ಇಲಾಖೆ ಯಾವತ್ತೂ ತಮ್ಮ ಪರವಾಗಿದೆ, ಜೊತೆಗೆ ತಮ್ಮ ಶ್ರೇಯೋಭಿವೃದ್ಧಿಗೆ ನಾವು ಕೆಲಸವನ್ನ ನಿರ್ವಹಿಸ್ತಾ ಇದ್ದೀವಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಏನು A I T U C ವತಿಯಿಂದ ಶಾಂತಿಯುತವಾಗಿ ಇಲ್ಲಿ ನಾವು ತಾವು ಒಂದು ತಮ್ಮ ಬೇಡಿಕೆಯನ್ನ ಸಲ್ಲಿಸ್ತಾ ಇದ್ದೀರಾ, ಅದಕ್ಕೆ ಸರ್ಕಾರದ ಪರವಾಗಿ ಮತ್ತು ಕಾರ್ಮಿಕ ಇಲಾಖೆಯ ಪರವಾಗಿ ತಮಗೆ ಹಾರ್ದಿಕವಾದ ಅಭಿನಂದನೆಗಳನ್ನ ಸಲ್ಲಿಸಿ ತಮ್ಮ ಮನವಿಯನ್ನ ನಾನು ಸರ್ಕಾರದ ಪರವಾಗಿ ಸ್ವೀಕರಿಸಿದ್ದೇನೆ ಮತ್ತು ಸರ್ಕಾರದ ಗಮನಕ್ಕೆ ತೆ- ಆ, ತೆಗೆದುಕೊಂಡು ಬರ್ತೀನಿ ಅಂತ ಈ ಸಂದರ್ಭಕ್ಕೆ ಹೇಳಿ, ಆ, ಇಲ್ಲಿ ಆ, ಆಗಮಿಸುವಂತಹ ತಮ್ಮೆಲ್ಲರಿಗೂ ಮತ್ತು ಆ, ಸಂಘದ ಪದಾಧಿಕಾರಿಗಳಿಗೂ ವಂದಿಸಿ ನಾನು ಎರಡು ಮಾತು ಮುಗಿತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸರ್, ಈಗಾಗಲೇ ತಮ್ಮ ಇಲಾಖೆಯಿಂದ ಮಾಡಿರುವಂಥ ಒಂದು ಇದನ್ನ ನೀವು ತಾವು ಇದನ್ನ ಹೇಳಿದ್ರಿ ಸರ್. ಇದು ಬಹಳ ಸಂತೋಷದ ವಿಷಯ. ಆ್ಯಕ್ಚುಲಿ ಏನು ಎರಡು ಸಾವಿರ ಎಂಟರಲ್ಲಿ ಬೀದರ್ನಲ್ಲಿ ಅದು ಬರೋದಕ್ಕೆ ನಮ್ಮ ವಸತಿ ನಿಲಯ ಕಾರ್ಮಿಕರು ಕಾರಣ. ಅದಕ್ಕೆ ನಾವು ಅಲ್ಲಿ ಗುಲ್ಬರ್ಗ ಮತ್ತು ಬೀದರ್ ಅಲ್ಲಿ ಮೂರ್ನೂರು ರೂಪಾಯಿ ಕೊಡ್ತಿದ್ರು ಅವರಿಗೆ, ಹ್ಯಾಂಡ್ ರಿಸೀಟ್ ವರ್ಕರ್ಸ್ ಅಂತೇಳಿ. Three hundred rupees only per day, per month three hundred rupees. ಆವಾಗ ಅಲ್ಲಿ ಅದನ್ನೂ ಭಾಳ ಕಷ್ಟಪಟ್ಟು ಅವ್ರಿಗೆ ಕೊಡೋದಕ್ಕೆ ಭಾಳ ಹೋರಾಟ ಮಾಡಿದ ಮೇಲೆ ಕೊನೆಗೆ ಅಲ್ಲಿರ್ತಕ್ಕಂಥದ್ದು ಆ, ಏನು ಕನಿಷ್ಠ ವೇತನ ಬಂತು. ಕನಿಷ್ಠ ವೇತನ ಬರ್ ಎರಡು ಸಾವಿರ ಎರಡು ಸಾವಿರನಲ್ಲಿ ಕನಿಷ್ಠ ವೇತನ ಬಂತು. ಅದನ್ನು ಕೂಡ ಸರಿ ತಲುಪಿಸ್ತಾ ಇರಲಿಲ್ಲ ಏಜೆನ್ಸಿಗಳೆಲ್ಲನೂ ಕೂಡ. ಸೊ ಅಲ್ಲಿ ಡಿ ಸಿ ಅವ್ರಿಗೆ ನಾವು ಕೇಳಿದ್ವಿ, ಆ, ನಮ್ಮ ಬೇಡಿಕೆನೇ ಆಗಿತ್ತು ಏನು ಅಂತಂದ್ರೆ, ನೀವು ಸರ್ಕಾರದ ಇಲಾಖೆನಲ್ಲೇನೆ ನೀವು ಬೇಕಾದ್ರೆ ಅದನ್ನ ನೇರವಾಗಿ ಕೊಡಿ, ಇಲಾಖೆಯಿಂದ ನೇರವಾಗಿ ಕೊಡಿ ಅಂತೇಳಿ. ನೇರವಾಗಿ ಕೊಡೋದಕ್ಕೆ ಬರೋದಿಲ್ಲ, ಕಾನೂನು ಪ್ರಕಾರ ನಮ್ಗೆ ತೊಂದರೆಗಳಿದ್ದಾವೆ, ಬೇರೆ ಬೇರೆ ಅಡಚಣೆಗಳಿದ್ದಾವೆ ಅಂತ ಹೇಳಿಬಿಟ್ಟು ಈ ಥರದೊಂದು ಸೊಸೈಟಿ ಆವಾಗ ಹುಟ್ಟಿದ್ದು ಸರ್ ಇದು. ಸೊ ಆ ಒಂದು ಶ್ರೇಯಸ್ಸು ಹಾಸ್ಟೆಲ್ ವರ್ಕರ್ಸ್ ಆಕ್ಚುಲಿ ಅವರು ಬಹಳ ಹಗಲು ರಾತ್ರಿ ಫೈಟ್ ಮಾಡಿದ್ರು. ಸೊ ಅದು ಇವತ್ತು ಮಾಡೆಲ್ ಆಗಿದೆ, ಸಂತೋಷದ ವಿಷಯ. ಆದರೆ ಅದು ಕೇವಲ ಆ, ಏನಂತಾರೆ ಸೌಲಭ್ಯಗಳನ್ನು ಸರಿಯಾಗಿ ಮುಟ್ಸೋದಿಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ ಹೊರತಾಗಿ ಅವ್ರಿಗೆ ಶಾಶ್ವತ ಪರಿಹಾರ ಆಗೋದಿಲ್ಲ. ಸೊ ಸೊ ಸರ್ಕಾರದ ಶಾಶ್ವತ ಪರಿಹಾರನ ಈಗ ನಾವು ಕೇಳ್ತಾ ಇದ್ದೀವಿ. ಸೊ ಅದಕ್ಕಾಗಿ ಅವ್ರನ್ನ ರೆಗ್ಯುಲರೈಸ್ ಮಾಡೋದಕ್ಕೆ ಆ, ಏನು ತಾವು ಆ, ತಮ್ಮ ಹಂತದಲ್ಲಿ ಇಲ್ಲ ಸರ್ಕಾರದ ಹಂತದಲ್ಲಿ ಅಂತೇಳಿ, ಖಂಡಿತ ತಾವು ಸರ್ಕಾರದ ಭಾಗ ಆಗಿರೋದ್ರಿಂದ ಅದನ್ನ ಮಾಡಬೇಕು. ಮತ್ತು ತಮಗೂ ಮತ್ತು ಸರ್ಕಾರದ ಆ, ಇದಕ್ಕೂ ನಾವು ಕೇಳೋದಕ್ಕೆ ಇಷ್ಟಪಡ್ತಾ ಇರೋದೇನಂತಂದ್ರೆ, ನೀವು ಇಡೀ ದೇಶಕ್ಕೇನೆ ಸರ್ಕಾರ ಅಂದ್ರೆ ಒಂದು ಮಾಡೆಲ್ ಎಂಪ್ಲಾಯರ್.
ಮಾಡೆಲ್ ಎಂಪ್ಲಾಯರ್ ಆಗಬೇಕು. ನಾವು ಬೇರೆ ಏಜೆನ್ಸಿ, ಬೇರೆ ಯಾರೋ ಪ್ರೈವೇಟು ಓನರ್ ಥರ ನಮ್ಮ ವರ್ಕರ್ಸ್ನಿಗೆ ದುಡಿಸ್ಕೊಂಡಿದ್ದು ಆ ಥರನೇ ಇದೆ. ಪ್ರೈವೇಟ್ ಓನರ್ಸ್ ಬೇಕಾದ್ರೆ ಎದುರ್ತಾರೆ ಸರ್ ತಮ್ಮ ಇಲಾಖೆಗೆ, ಆದರೆ ಕಾರ್ಮಿಕ ಇಲಾಖೆಗೆ, ಆದರೆ ಸರ್ಕಾರಿ ಇಲಾಖೆನಲ್ಲೇ ಎದುರಲ್ಲ ಕಾರ್ಮಿಕ ಇಲಾಖೆಗೆ. ಆ ಥರ ಪರಿಸ್ಥಿತಿ ಅದ. ಇವನು ದುಡಿಸ್ಕೊಳ್ತಕ್ಕಂಥ ರೀತಿ ಕೆಲವು ಕಡೆ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಮೈಸೂರು ಯೂನಿವರ್ಸಿಟಿ ಅವರು ಅವಾಗಲೇ ಬಂದು ಮಾತಾಡಿದ್ರು ಒಂದು ವರ್ಷದ ಹಿಂದೆ. ಮೈ ಅದಕ್ಕೆ ನೂರು ವರ್ಷ ಆಯುಷ್ಯ ಆಗಿದೆ ಮೈಸೂರು ಯೂನಿವರ್ಸಿಟಿ. ಅಲ್ಲಿರೋ ವರ್ಕರ್ಗೆ ಆರು ಸಾವಿರ ರೂಪಾಯಿ ಕೊಡ್ತಿದ್ರು ಸರ್ ಒಂದು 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 ವರ್ಷದಿಂದನೇ. ನಾವು ಯೂನಿಯನ್ ಮಾಡಿಬಿಟ್ಟು ಅವ್ರನ್ನ ರೆಗ್ಯುಲರೈಸ್ ಮಾಡಿ ಫೈಟ್ ಮಾಡಿದ್ರೆ ಈಗ ಅವರಿಗೆ ಹದಿನೈದು ಸಾವಿರ ರೂಪಾಯಿ ಸಂಬಳ ಕೊಡ್ತಾರೆ. ಅಂದ್ರೆ ಸರ್ಕಾರ ಎಲ್ಲಿ ಇಲಾಖೆಯಲ್ಲಿರ್ತಕ್ಕಂಥ ಅಧಿಕಾರಿಗಳೇ ತೀವ್ರವಾದಂಥ ಶೋಷಣೆ, ಏನಾದ್ರೂ ಅಡ್ಡದಾರಿ ಹುಡುಕೋದು, ಏನಾದ್ರೂ ಒಂದು ಅಡ್ಡದಾರಿ ಹುಡುಕೋದು. ಹಾಗೇನೆ ಮೆಡಿಕಲ್ ಕಾಲೇಜುಗಳ ಪರಿಸ್ಥಿತಿನ ಅದೇ ತರ, ಅಥವಾ ಯೂನಿವರ್ಸಿಟಿಗಳಲ್ಲೂ ಆ ಥರನೇ. ಸೊ ಈ ರೀತಿಯಾಗಿ ಹಾಗೇನೆ ನೀರಾವರಿ ಇಲಾಖೆಯಲ್ಲಿ ಈಗ ಆಗ್ಲೇ ಒಬ್ಬರು ಬಂದು ಮಾತಾಡ್ತಾ ಇದ್ರು, ಯಾವುದೋ ನಮ್ಮ ಆಲಮಟ್ಟಿ ಡ್ಯಾಮ್ ಬಗ್ಗೆ. ವಿಶ್ವಖ್ಯಾತಿ ಆಗಿರ್ತಕ್ಕಂಥ ಏಷ್ಯಾದಲ್ಲೇ ಎರಡನೇ ದೊಡ್ಡ ಡ್ಯಾಮ್ ಆಗಿರ್ತಕ್ಕಂಥ, ಅಂದ್ರೆ ಕ್ಯಾಚ್ಮೆಂಟ್ ಏರಿಯಾನ ಹೊಂದಿರತಕ್ಕಂಥ ಆ, ಆಲಮಟ್ಟಿ ರಿಸರ್ವಾಯರು, ಆ ಆ ಒಂದು ರಿಸರ್ವಾಯರ್ ಕೆಲಸ ಮಾಡತಕ್ಕಂಥ ವರ್ಕರ್ಸ್ಗೆ ಹೆಣ್ಣು ಮಕ್ಕಳಿಗೆ ಒಂದು ಕೂಲಿ, ಗಂಡಸು ಮಕ್ಕಳಿಗೆ ಒಂದು ಕೂಲಿ ಇತ್ತು. ಅಂದ್ರೆ ನಾವು ಯೂನಿಯನ್ ಮಾಡಿ ಫೈಟ್ ಮಾಡಿದ ಮೇಲೆನೆ ಸರ್ಕಾರ ಎಚ್ಚರ ಆಗುತ್ತೆ. ಸರ್ಕಾರದಲ್ಲಿ ಹೆಂಗ್ ಕೊಡಕ್ ಒಂದು ವ್ಯವ- ಸಾಧ್ಯ ಇದೆ? ಹೆಣ್ಣು ಮಕ್ಕಳಿಗೆ ಒಂದು ಕೂಲಿ, ಗಂಡಸು ಮಕ್ಕಳಿಗೆ ಒಂದು ಕೂಲಿ, ಈ ರೀತಿಯಾದಂತ ಒಂದು ಎಲ್ಲನ್ನು ಎದುರಿಸಿ ಕಾರ್ಮಿಕರು ಈ ತರ ಒಗ್ಗಟ್ಟಾಗಿ ಈಗಲೂ ಕೂಡ ಬಹಳ ಕೆಲವೇ ಜನ ಬಂದಿದ್ದೀವಿ ನಾವಿಲ್ಲಿ, ದೊಡ್ಡ ಸಂಖ್ಯೆಯಲ್ಲಿ ವರ್ಕರ್ಸ್ ಇದ್ದಾರೆ ಸರ್. ಇವರು ಇಡೀ ಇಲಾಖೆಗಳಿಗೆ ಎರಡು ಸಾವಿರ ಇಸ್ವಿಯಿಂದ ಇಲ್ಲಿವರೆಗೆ ಇಪ್ಪತ್ತೈದು ಮೂವತ್ತು ವರ್ಷಗಳ ಕಾಲ ಸರ್ಕಾರದ ಮರ್ಯಾದೆಯನ್ನು ಕಾಪಾಡ್ಯಾರ ಮತ್ತು ಜನರಿಗೆ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಇವರು ಸರ್ಕಾರಿ ನೌಕರಿ ಕೊಡ್ ಕೊಡಬೇಕಾಗಿರ್ತಕ್ಕಂಥ ಕಾಲು ಭಾಗದ ಕಾಲು ಭಾಗನೂ ಇಲ್ಲ ಎಷ್ಟೋ ಜನರಿಗೆ ಸಂಬಳ, ಅವ್ರ ಕಾಲು ಭಾಗನೂ ಇಲ್ಲ ರೆಗ್ಯುಲರ್ ಪೋಸ್ಟ್ಗೆ. ಬಟ್ ಆದ್ರೆ ರೆಗ್ಯುಲರ್ ಪೋಸ್ಟ್ ಕೆಲಸ ಮಾಡಿದ್ದಾರೆ. ಅದಕ್ಕಾಗಿ ಒನ್ ಟೈಮ್ ಅಂತನಾದ್ರೂ ಸರ್ ನಾವು ಕಾರ್ಮಿಕ ಇಲಾಖೆಗೆ ತಮಗೆ.